ಮೇಕೆ ಮಗು ಕಥೆ. ಮೇಕೆ ತನ್ನ ಮರಿಗಳೊಂದಿಗೆ ವಾಸಿಸುತ್ತಿತ್ತು. ಅದರ ಹೆಸರು ಟೋನು. ಟೋನು ತುಂಬ ಚೇಷ್ಟೆಗಾರನಾಗಿದ್ದನು ಮತ್ತು ಕಾಡಿನಲ್ಲಿ ತಿರುಗಾಡಲು ಇಷ್ಟಪಡುತ್ತಿದ್ದನು. ಒಂದು ದಿನ ಆ ಮೇಕೆಯ ಮರಿ ಟೋನು ಆಟವಾಡುತ್ತಾ ಕಾಡಿನಲ್ಲಿ ತಿರುಗಾಡಲು ಹೋಗುತ್ತದೆ. ಅಲ್ಲಿಗೆ ಹೋದ ನಂತರ ದಾರಿ ತಪ್ಪುತ್ತಾನೆ. ಬಹಳ ತಡವಾದ ನಂತರ ಟೋನು ಮನೆಗೆ ಹಿಂತಿರುಗದಿದ್ದಾಗ ಅವನ ತಾಯಿ ತುಂಬ ನೊಂದುಕೊಳ್ಳುತ್ತಾಳೆ. ಟೋನುವನ್ನು ಹುಡುಕಲು ಅವಳು ಬೇಗನೆ ಕಾಡಿಗೆ ಓಡುತ್ತಾಳೆ ಮತ್ತು ಜೋರಾಗಿ ಕೂಗುತ್ತಾಳೆ, ಟೋನು ಎಲ್ಲಿ? ನೀನು ಎಲ್ಲಿದ್ದೀಯಾ? ಆಗ ತನ್ನ ತಾಯಿಯ ಧ್ವನಿಯನ್ನು ಕೇಳಿ ಹಿಂದಿನಿಂದ ಟೋನು ಹೇಳುತ್ತಾನೆ, ನಾನು ಇಲ್ಲಿದ್ದೀನಿ ತಾಯಿ, ನೀವು ನನ್ನನ್ನು ಕಂಡುಕೊಂಡಿದ್ದೀರಿ. ಮೇಕೆಯು ತನ್ನ ಮಗುವನ್ನು ನೋಡಿ ಬಹಳ ಸಂತೋಷದಿಂದ ಹೇಳುತ್ತದೆ, ಟೋನು, ನನ್ನ ಕೇಳದೆ ಕಾಡಿನಲ್ಲಿ ಸುತ್ತಾಡಬೇಡ ಎಂದು ಎಷ್ಟು ಬಾರಿ ಹೇಳಿದ್ದೇನೆ. ಹೀಗೆ ಮಾಡುತ್ತಾ ಹೋದರೆ ಮುಂದೊಂದು ದಿನ ನೀನು ಬಹಳ ಕೆಟ್ಟದಾಗಿ ಸಿಕ್ಕಿಹಾಕಿಕೊಂಡು ನನ್ನನ್ನು ಬಲೆಗೆ ಬೀಳಿಸುವೆ. ಮತ್ತೆ ಮರುದಿನ ಅಮ್ಮನನ್ನು ಕೇಳದೆ ಟೋನು ಕಾಡಿನಲ್ಲಿ ಸುತ್ತಾಡಲು ಹೋಗುತ್ತಾನೆ. ಈ ಬಾರಿ ಅವನು ಕಾಡಿನಲ್ಲಿ ಹಸಿದ ತೋಳವನ್ನು ಕಂಡುಕೊಳ್ಳುತ್ತಾನೆ. ಅದು ಅವನನ್ನು ತಿನ್ನಲು ಮನಸ್ಸು ಮಾಡಿದೆ. ತೋಳನನ್ನು ನೋಡಿ ಟೋನು ಗಾಬರಿಗೊಂಡು ಅಳಲು ಪ್ರಾರಂಭಿಸುತ್ತಾನೆ. ಈಗ ಆ ತೋಳವು ಅವನನ್ನು ತಿನ್ನಲು ಟೋನು ಬಳಿಗೆ ಬಂದಾಗ ಇದ್ದಕ್ಕಿದ್ದಂತೆ ಅವನ ತಾಯಿ ತನ್ನ ಸ್ನೇಹಿತ ಬೇಟೆ ನಾಯಿಯೊಂದಿಗೆ ಅಲ್ಲಿಗೆ ಬರುತ್ತಾಳೆ. ಈ ಬೇಟೆ ನಾಯಿ ಜೋರಾಗಿ ಬೊಗಳಿದ ತಕ್ಷಣ ಆ ತೋಳ ಹೆದರಿ ಅಲ್ಲಿಂದ ಓಡಿಹೋಯಿತು. ಈ ಮೂಲಕ ಮೇಕೆ ಮರಿ ಟೋನುವಿನ ಪ್ರಾಣ ಉಳಿಯುತ್ತದೆ. ನಾವು ಯಾವಾಗಲೂ ನಮ್ಮ ಹಿರಿಯರ ಮಾತನ್ನು ಕೇಳಬೇಕು, ಏಕೆಂದರೆ ನಮ್ಮ ಹಿರಿಯರು ನಮ್ಮ ಒಳ್ಳೆಯದನ್ನು ಮಾತ್ರ ಬಯಸುತ್ತಾರೆ.